ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ಇವತ್ತು 2024ರ ಕಡೆಯ ದಿವಸ. ಇನ್ನು ಕೆಲವೇ ಗಂಟೆಗಳಲ್ಲಿ 2025 ವರ್ಷ ಆರಂಭ ಆಗ್ತದೆ. ತಮ್ಮೆಲ್ಲರಿಗೂ Mitra Samaja Digetal news ಡೆಸ್ಕ್ನಿಂದ ಮತ್ತೊಮ್ಮೆ ಈ 2024ಕ್ಕೆ ವಿದಾಯವನ್ನು ಹೇಳುತ್ತಾ 2025ಕ್ಕೆ ಸ್ವಾಗತ ಮಾಡೋಣ. ಸ್ನೇಹಿತರೆ, ಇಂದಿನ ಒಂದು ವರ್ಷಗಳಲ್ಲಿ ಏನೆಲ್ಲ ಘಟನೆಗಳಾಯಿತೋ ಅದನ್ನೆಲ್ಲ ಮರೆಯೋಣ. ಹೊಸ ವರ್ಷ ಹೊಸ ಹರ್ಷದೊಂದಿಗೆ ಹೊಸ ಹೊಸ ಏನು ಯೋಜನೆಗಳನ್ನು ಹಾಕ್ಕೊಂಡು ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾದ ಹೊಸ ವಿಷಯಗಳನ್ನು, ಹೊಸ ಹೊಸ ಆಲೋಚನೆಗಳನ್ನು ನಾವು ಅಳವಡಿಸಿಕೊಂಡು 2025 ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಶುಭ ತರಲಿ ಅಂತ ಕೇಳ್ಕೊತಾ ಸ್ನೇಹಿತರೆ, ಅನೇಕ 2025ರಲ್ಲಿ ನಮ್ಮ ಜೊತೆಗಿದ್ದ ಅನೇಕ ಹಿರಿಯ ಚೇತನಗಳು, ಸ್ನೇಹಿತರು, ಆತ್ಮೀಯರು, ನಮ್ಮ ಜೊತೆ ಒಡನಾಡಿಗಳು ಬಿಟ್ಟೋಗಿದ್ದಾರೆ. ಅವ್ರಿಗೆಲ್ಲ ಒಂದು ಶ್ರದ್ಧಾಂಜಲಿನ ಅರ್ಪಿಸೋಣ. ಹಾಗೂ ಅದೇ ರೀತಿ ನಮಗೆ ಅನೇಕ ಜನ ಹೊಸ ಸ್ನೇಹಿತರಾಗಿದ್ದಾರೆ, ಅವ್ರನ್ನೆಲ್ಲರೂ ಸ್ವಾಗತಿಸೋಣ. 2024ರಲ್ಲಿ ಏನೆಲ್ಲ ಕಹಿ ಘಟನೆಗಳು ನಡೆಯುತ್ತೋ ಅದು ಇವತ್ತಿನ ರಾತ್ರಿ 12 ಗಂಟೆಗೆ ಹೊರಟೋಗ್ಲಿ, ತೊಲಗಲಿ. 2025 ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದನ್ನೇ ತರಲಿ, ಎಲ್ರಿಗೂ ಒಳ್ಳೆಯದೇ ಆಗಲಿ ಅಂತ ಬಯಸ್ಕೊಳ್ಳೋಣ. ಅದೇ ರೀತಿ 2025 ಎಲ್ಲರಿಗೂ ತಮ್ಮ ತಮ್ಮ ಜೀವನದಲ್ಲಿ ಗೆಲುವನ್ನು ತರಲಿ ಅಂತ ಆಶಿಸುತ್ತಾ ನಿಮ್ಮ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ಕುಮಾರ್. ನಮಸ್ಕಾರ ಸ್ನೇಹಿತರೆ, ನೀವು ಎಂದಿನಂತೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಟ್ಟು subscribe ಆಗಿ ನಮ್ಮ ಚಾನಲ್ನ ಪ್ರೋತ್ಸಾಹಿಸ್ತಾ ಇದ್ದೀರಾ, ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. ಸಹಕರಿಸ್ತಾ ನನ್ನ ಎಲ್ಲ ಸ್ನೇಹಿತರಿಗೆ ಮತ್ತೆಲ್ಲರಿಗೂ ನಾನು 2024ರ ಕಡೆಯ ದಿನದ ಒಂದು ವರ್ಷವನ್ನು ಬಿಟ್ಟು ಹೊಸ ವರ್ಷಕ್ಕೆ ಕಾಲಿಡ್ತಿರೋರಿಗೆ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ತಮ್ಮನ್ನೆಲ್ಲ ನಾಳೆ ಬೆಳಗಿನ ಹೊಸ ವಿಡಿಯೋದೊಂದಿಗೆ ಸ್ವಾಗತಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.